SION kannada ವೀಕ್ಷಕರೇ, ಇವತ್ತಿನ ವಿಶೇಷ ಸಂಜೆಯ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥದ್ದು ಬೆಂಗಳೂರಿನ ಟನಲ್ ಯೋಜನೆ. ಇದು ಬಹು ಚರ್ಚಿತ ವಿಷಯ. ಈ ಯೋಜನೆ ಮೊದಲನೇದಾಗಿ ಯಾರಿಂದ, ಯಾರಿಗೋಸ್ಕರ, ಯಾರಿಗಾಗಿ? ಈ ಪ್ರಶ್ನೆಯನ್ನ ನಮ್ಮ ಸಾರಿಗೆ ತಜ್ಞರಾಗಿರ್ತಕ್ಕಂಥ ಎಂ.ಎನ್. ಶ್ರೀಹರಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಟನಲ್ ಯೋಜನೆ ಯಾರಿಂದ, ಯಾರಿಗಾಗಿ, ಯಾರಿಗೋಸ್ಕರ?
ಯಾರಿಂದ ಅಂತ ಹೇಳ್ಬೋದು, ಯಾರಿಗೋಸ್ಕರ ಅಂತ ಹೇಳಕ್ ಬರಲ್ಲ, ಏದಕ್ಕೋಸ್ಕರ ಅಂತ ಕೂಡ ಹೇಳಕ್ ಬರಲ್ಲ ಇದ್ರಲ್ಲಿ.
ಹೇಳಿ ಸರ್ ಪ್ಲೀಸ್.
ಇದಂದ್ರೆ ಅಫ್ಕೋರ್ಸ್ ನಮ್ಮ ಡಿ.ಕೆ. ಶಿವಕುಮಾರ್ ಮಾನ್ಯ ಉಪ ಮುಖ್ಯಮಂತ್ರಿಗಳ ಕನಸಿನ ಯೋಜನೆ ಇದು. ಯಾಕೆಂದ್ರೆ ಹೆಚ್ಚಾದ ಹಣ ಇನ್ವಾಲ್ವ್ ಆಗಿರುತ್ತೆ ಇದರಲ್ಲಿ.
ಈ ಕನಸಿನ ಯೋಜನೆ ನಂದಲ್ಲ, ಇದು ಬಿಜೆಪಿದು, ಬಿಜೆಪಿ ಸರ್ಕಾರ ಹೇಳಿರೋದು, ಅದನ್ನ ಮಾಡ್ತಾ ಇದೀನಿ ಅಷ್ಟೇ.
ಇಲ್ಲ, ಹಿಂದೆ ಬಹಳ ಹಿಂದೆ ನಾನೇ ಅಪೋಸ್ ಮಾಡಿದ್ದೆ ಒಂದು 10 ವರ್ಷದ ಹಿಂದೆನೆ. ಅವಾಗ್ಲೇನು ಟನಲ್ ರೋಡ್ ಬೇಕು, ಟನಲ್ ಮಾಡ್ಬೇಕು ಹಂಗೆ ಅಂತ ಹೇಳ್ತಾ ಇದ್ರು ಅವರೇನೆ ಇವರೇನೆ. ಬಟ್ ನಾನು ಅದನ್ನ ಮಾಡೋ ಅವಶ್ಯಕತೆ ಏನು ಬೆಂಗಳೂರಲ್ಲಿ ಯಾವ್ದೋ ಒಂದ್ ರೋಡ್ ಹಾಕಿದ್ರೆ ಅದು ಕಂಜೆಸ್ಟ್ ಆಗುತ್ತೆ. ಯಾವುದೇ ರೋಡ್ ತಗೊಳ್ಳಿ, ಈಗ ಹಿಂದೆ ಯಾವ್ದೋ ರೋಡ್ ಇಲ್ಲ ಅಂದ್ರೆ ಹೊಸ ರೋಡ್ ಹಾಕಿರ್ತೀವಿ, ಅದು ಸ್ವಲ್ಪ ವರ್ಷ ಆದ್ಮೇಲೆ ಕಂಜೆಷನ್ ಆಗ್ಬಿಡುತ್ತೆ.
ಹೌದು, ಉದಾಹರಣೆಗೆ ಬೆಂಗಳೂರಿನ ring road, outer ring road, NV road,
any road, ಯಾವುದೇ ರೋಡ್ ತಗೊಂಡ್ರು ಕೂಡ ಕಂಜೆಷನ್ ಆಗ್ಬಿಡುತ್ತೆ. ಇದು ಒಂದು ಸೊಲ್ಯೂಷನ್ ಅಲ್ವೇ ಅಲ್ಲ, ಇದು ಸೊ ಏನಾಗುತ್ತೆ, ವರ್ಲ್ಡ್ ಓವರ್ ನಲ್ಲಿ ಪ್ರತಿಯೊಂದು ದೇಶಗಳು ಸುತ್ತಾಡಿ ಬಂದಿದ್ದೀನಿ.
ಸೊಲ್ಯೂಷನ್ ಅಲ್ಲ. ಹೌದು.
ಇದ್ರ ಪ್ರಕಾರ ಅವರು ಜನ ಜಾಸ್ತಿ ಕ್ಯಾರಿ ಮಾಡೋಂತ ಸುಲಭವಾದ, ಸೂಕ್ಷ್ಮವಾದ ಹಾಗೂ ಮಾಡರ್ನೈಸ್ ಆಗಿರೋಂತ ಒಂದು ಯೋಜನೆಯನ್ನು ರೂಪಿಸ್ತಾರೆ ಅವರು. ಒಂದು ರೈಲು ನನಗೆ ಕಂಪೇರ್ ಮಾಡ್ಕೊಳ್ಳೋಣ, ರೈಲು ಅಂದ್ಕೊಂಡು ರೈಲಲ್ಲಿ ಒಂದು 5 ಬೋಗಿ 6 ಬೋಗಿ ಇರ್ತಿದ್ರೆ ಒಂದೊಂದು ಬೋಗಿ 110 ಜನ ಕೂತ್ಕೊಂಡ್ರೆ 600-700 ಜನ ಒಟ್ಟಿಗೆ ಹೋಗ್ಬೋದು ಒಂದೇ ಇದರಲ್ಲಿ.
ಹೌದು.
ಬೇರೆ ವೆಹಿಕಲ್ ತಗೊಂಡ್ರೆ ವೆಹಿಕಲ್ ಇನ್ಕ್ರೀಸ್ ಮಾಡ್ತೀವಿ ಹೊರತು ರೋಡ್ಗಳೆಲ್ಲ ಹೋಗ್ಬೇಕಾದ್ರೆ ವೆಹಿಕಲ್ ತಗೋಬೇಕು, ವೆಹಿಕಲ್ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಆತರ ಹಾಗೆ ಬೆಂಗಳೂರು ಕೆಟ್ಟಿರೋದು ಟ್ರಾಫಿಕ್ ಅಲ್ಲಿ ಈಗ.
ಪ್ರಪಂಚದಲ್ಲಿ ನ್ಯೂಯಾರ್ಕ್ ಸಿಟಿ ಆಗ್ಲಿ, ಲಂಡನ್ ಸಿಟಿ ಆಗ್ಲಿ, ಅಲ್ಲೂ ಕಂಜೆಷನ್ ಇದೆ. ಬಟ್ ಅದು ಅವ್ರು ಕನ್ವರ್ಟ್ ಆಗ್ಬಿಟ್ರೆ ಅವಲೇನೆ ಮೆಟ್ರೋ ರೈಲು, ಅದಕ್ಕೆ ಮಾಸ್ ಟ್ರಾನ್ಸ್ಪೋರ್ಟೇಷನ್ ಅಂತ ಹೇಳ್ತಾರೆ ಅದನ್ನ. ಅಂದ್ರೆ ಹೆಚ್ಚಾದ ಜನಗಳನ್ನು ಒಂದು ಜಾಗದಿಂದ ಮತ್ತೊಂದು ಸ್ಥಳಕ್ಕೆ ಕರೆದೊಯ್ಯುವ ಮೇಲ್ಗೆ ಟನಲ್ ರೋಡ್ ಆಗಬಹುದು ಅಥವಾ ರಸ್ತೆಗಳೇ ಆಗ್ಬಹುದು, ಯಾವುದೇ ಆಗ್ಬಹುದು. ಅದ್ರ ಬದಲು ಏನಾಗುತ್ತೆ, ಟನಲ್ ಮಾಡೋ ಬದಲು ರೈಲ್ವೆ ಮಾಡಿದ್ರೆ ರೈಲು ಹಳಿ ಮೇಲೆ ಹೋಗುತ್ತದು.
ಹೌದು. ಈಗ ಇದಕ್ಕೆ ನಮ್ ಬಹಳ ಸ್ಪಷ್ಟವಾದ ಉದಾಹರಣೆ ನ್ಯೂಯಾರ್ಕ್ ಗಿಂತ ಲಕ್ಸಂಬರ್ಗ್ ಬಹಳ ದೊಡ್ಡ ಉದಾಹರಣೆ ಅದು ನಮ್ಗೆ.
ಹೌದು. ಏನಾಗುತ್ತೆ ಅಲ್ಲಿ ಟನಲ್ಗಳಿಂದ ಹೆಚ್ಚಾಗಿ ಟ್ರ್ಯಾಕ್ ಬೇಸ್ಡ್ ಸಿಸ್ಟಮ್ ಅಂತ ಅದನ್ನ. ಆಮೇಲೆ ನೆಕ್ಸ್ಟ್ ಅದು ಬಿಟ್ರೆ ನೆಕ್ಸ್ಟ್ ಟ್ರಾಮ್ಸ್ ಇರುತ್ತೆ ಅಲ್ಲಿ.
That is the best option ಅದು. That is the best option.
ಹೌದು, ರೋಡ್ ಅಲ್ಲಿ ಎಲೆಕ್ಟ್ರಿಕಲ್ ಇದೆ, ಅದು ಲೈನ್ ನಲ್ಲಿ ಟ್ರ್ಯಾಕ್ ಆಗು ಹೋಗ್ತಾ ಇರುತ್ತೆ ಅದು. ಅದು ಕಂಟಿನ್ಯೂಸ್ ಇರುತ್ತೆ ಇದು. ನಮ್ದ್ರ ಇದ್ರ ವೆಹಿಕಲ್ ಗಳೆಲ್ಲ ಫೋರ್ ವೀಲರ್ ರಿಜಿಸ್ಟ್ರೇಷನ್ ನ ಕಂಟ್ರೋಲ್ ಮಾಡ್ಬೇಕಿದು ಮೊದ್ಲು ಇದನ್ನ. ಅಂದ್ರೆ ಬೆಂಗಳೂರಿನಲ್ಲಿ ಏನು ಸಿಟಿನಲ್ಲಿ ಡಿಮ್ಯಾಂಡ್ ಇದ್ದೇ ಇರುತ್ತೆ.
ಅಲ್ಲ, Sorry for interruption, registration control ಮಾಡ್ಬೇಕು ಅಂತೀರಾ? ಈಗ ನಿಮ್ಗೆ GST budget ಅಂತ ಹೇಳಿ ಕಳೆದ ಒಂದು ದೀಪಾವಳಿ ಧಮಾಕದಲ್ಲೇ ಸುಮಾರು 30,000 40,000 ವೆಹಿಕಲ್ ಬೆಂಗಳೂರಿಗೆ ಬಂದ.
ಅದೇ ಯಾಕಾಗುತ್ತೆ ಅಂತಂದ್ರೆ ದುಡ್ಡು ಇನ್ವಾಲ್ವ್ಮೆಂಟ್ ಇದೆ ಅದರಲ್ಲಿ. ರಿಜಿಸ್ಟ್ರೇಷನ್ RTO ನಲ್ಲಿ ಒಂದು ಹೊಸ ವೆಹಿಕಲ್ ತಗೊಳ್ಳೋರು ತಿರ್ಗಾ ಮತ್ತೆ ಹೆಚ್ಚಾಗಿ ಒಂದು ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗ್ತದೆ. ರಿಜಿಸ್ಟರ್ ಮಾಡಿಸಿ ಅದಕ್ಕೆ ನಂಬರ್, ಒಳ್ಳೆ ನಂಬರ್ ಬೇಕು ಅಂತ ನಂಬರ್ ಏನಾದ್ರು ಇಷ್ಟಪಟ್ರೆ ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಇದೆಲ್ಲ ಕೊಟ್ಟು ಹಣನ ಹೆಚ್ಚಾಗಿ ಖರ್ಚು ಮಾಡ್ತಾರೆ ಅದನ್ನ. ಇದು ಮಾಡಿದ ದುಡ್ಡು ಗೌರ್ಮೆಂಟ್ಗೂ ಹೋಗಲ್ಲ, ಅದು ಬೇರೆ ಎಲ್ಲ ಒಂದ್ ಕಡೆ ಪೂಲಪ್ ಆಗುತ್ತೆ ಅದು.
Yes sir.
So ಇದು ಒಂದು ಅನ್ಯಾಯದ ಮಾರ್ಗ. ಅಂದ್ರೆ ನಮ್ಮ ಸರ್ಕಾರಕ್ಕೆ ನಾವೇ ತೊಂದರೆ ಮಾಡ್ಕೋತಾ ಇದ್ದೀವಿ. ಅದನ್ನ ಕಂಟ್ರೋಲ್ ಮಾಡ್ಬೇಕು. ಆ ವಿವಿಧ ನಿಯಮಗಳಿದೆ, ನಿಯಮಗಳನ್ನ ಯಾಕೆ ಪಾಲಿಸ್ತಾ ಇಲ್ಲ? ಸೊ ಈ ಬಗ್ಗೆ ಕೂಲಂಕಷ ಚರ್ಚೆ ಮಾಡ್ಬೇಕು ಸರ್ಕಾರದಲ್ಲಿ. ನಾವು ಆಗ್ಲಿ, ಯಾರೇ ಜನ ಆಗ್ಲಿ, ಎಕ್ಸ್ಪರ್ಟ್ ಆಗ್ಲಿ, ಅಡ್ವೈಸರ್ಸ್ ಟು ಗವರ್ಮೆಂಟ್ ಆಗ್ಲಿ, ಏನ್ ಸಜೆಸ್ಟ್ ಮಾಡಿದ್ರು ಅವರು ಸರಿ ಹೋಗಲ್ಲ ಅದು.
ಅಲ್ಲ, ಈಗ ನೀವು ಹೇಳ್ತಾ ಇದ್ರಿ ಟ್ರ್ಯಾಕ್ ಇರ್ತದೆ ಅಂತ ಹೇಳಿದ್ರಿ ಒಂದು, ಇನ್ನೊಂದು ಟ್ರಾಮ್ಸ್ ಇರುತ್ತೆ ಅಂತ ಹೇಳಿ. ಈಗ ಟ್ರ್ಯಾಕ್ ಮತ್ತೆ ಟ್ರಾಮ್ ನಮ್ಗೆ ಬೆಂಗಳೂರಿಗೆ ಯಾಕೆ ನಾವು ಅದನ್ನ ಫೇವರಿಸಮ್ ಮಾಡ್ತಾ ಇಲ್ಲ, ಯಾಕೆ ಫೇವರ್ ಆಗಿ ನೋಡ್ತಾ ಇಲ್ಲ ಅದನ್ನ?
ಯಾಕೆ ಅಂತಂದ್ರೆ ನಮ್ಮಲ್ಲಿ ಏನಾಗುತ್ತೆ, ಇದು ಯಾವುದೇ ಪ್ರೋಗ್ರಾಮ್ ತಗೊಳ್ಳಿ, ನಮ್ಮ ಸರ್ಕಾರದಲ್ಲಾಗ್ಲಿ ಅದೇ ನಮ್ಮ ಸ್ಟೇಟ್ ಅಲ್ಲಾಗ್ಲಿ, ಅದು ಪೊಲಿಟಿಕಲ್ ಬೇಸ್ಡ್ ಆಗಿರುತ್ತೆ. ಅದು ಒಂದು ಪೊಲಿಟಿಕ್ಸ್ ಬೇರೆ. ಪೊಲಿಟಿಕ್ಸ್ ರಾಜ್ಯ ಪರ ಆಳವರೇ ಹೊರತು ಜನಗಳಿಗೆ ಏನ್ ಬೇಕೋ ಅದನ್ನು ಒದಗಿಸ್ಬೇಕೇ ಹೊರತು ಅವ್ರಿಗೆ ಇಷ್ಟ ಬಂದಿದ್ದು ಒದಗಿಸಬಾರ್ದು.
ಇವರಿಂದ ಕಿತ್ತಾಕಕ್ಕಾಗಲ್ವಾ ನಾವು?
ಅದಕ್ಕೆ ಇದಕ್ಕಾಗಲ್ಲ. ಅದೇನಂದ್ರೆ ನಮ್ಮ ಡೆಮಾಕ್ರಟಿಕ್ ಸೆಟಪ್ ನಲ್ಲಿ ಜನಗಳು ಏನ್ ಬೇಕು ಅಂದ್ರೆ ಜನಗಳಿಂದ ಸರ್ಕಾರ ಡಿಸ್ಕಸ್ ಮಾಡುತ್ತೆ ಇಲ್ಲಿ. ಸರ್ಕಾರಕ್ಕೆ ಏನ್ ಬೇಕೋ ಅದು ಹಾಕೊಳ್ತಾರೆ ಅದನ್ನ. ನೀವು ಈಸಿಯಾಗಿ ಮೆಥಡ್ ತೋರಿಸಿದ್ರೆ ಆದ್ರೆ ಹಣ ಬಹಳ ಕಮ್ಮಿ ಖರ್ಚಾಗಂಗಿದ್ರೆ ಅದು ಬೇಡ ಅವ್ರಿಗೆ, ಸರ್ಕಾರಕ್ಕೆ.
ಅಲ್ಲಲ್ಲ, ಈಗ ಬಹು ಚರ್ಚಿತ ವಿಷಯ ಸರ್ ಇದು. ಅಂದ್ರೆ ಸೊ ಇಲ್ಲಿ ಈಗ ನಿಮ್ಗೆ ಬೆಂಗಳೂರು ಟನಲ್ ಯೋಜನೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಾ, ಇದು ದುಡ್ಡು ಮಾಡೋ ಯೋಜನೆ ಇದು.
ಹೌದು, ಖಂಡಿತವಾಗಿ.
ಈಗ ನೀವು ಟ್ರ್ಯಾಕ್ ಆಗ್ಲಿ ಅಥವಾ ಯಾವ್ದೋ ಟ್ರಾಮ್ ಆಗ್ಲಿ, ಇದು ಇದೀಗ ನಿಮ್ಗೆ ಬೇಕಾಗಿಲ್ಲ.
ಬೇಕಾಗಿಲ್ಲ ಅವ್ರಿಗೆ, ಖಂಡಿತ ಬೇಡ ಅದು.
ಹಾ ಹಾ ಸರ್, ಈಗ ಟ್ರ್ಯಾಕ್ ನ ನೀವು ಟನಲ್ ನ ನೀವು 10 ವರ್ಷಗಳಿಂದ ವಿರೋಧಿಸಿದ್ರಿ. On what basis, on what ground you have opposed it? ಯಾಕೆ ನೀವು ಅದನ್ನು ವಿರೋಧಿಸಿದ್ರಿ?
ನಂಬರ್ 1, ಅಕಸ್ಮಾತ್ ಆಕ್ಸಿಡೆಂಟ್ ಆದ್ರೆ
there is no exit.
No exit also, ಹಿಂದೆ ಬರಂಗಿಲ್ಲ, ಮುಂದೆ ಹೋಗಿಲ್ಲ. ಎರಡನೇದು, ಎಕ್ಸಿಟ್ ಕೊಟ್ಟರು ಎಷ್ಟಂತ ಎಕ್ಸಿಟ್ ಕೊಡ್ತೀರಾ? ಅಲ್ಲಿ ಎಕ್ಸಿಟ್ ತನಕ ಹೋಗ್ಬೇಕಲ್ಲ, ಒಂದೊಂದು ಕಿಲೋಮೀಟರ್ ಒಂದೊಂದು ಕೊಟ್ಟರು ಕೂಡ ಅಲ್ಲಿ ತನಕ ಕೆಟ್ಟೋಗಿರೋ ವಾಹನ ಅಲ್ಲಿ ತನಕ ಹೆಂಗ್ ಹೋಗುತ್ತದು?
ಹೆಂಗೋಗುತ್ತೆ?
ಸೊ ಟ್ರಾಫಿಕ್ ಜಾಮ್ ಆಗುತ್ತೆ ಅಲ್ಲಿ. ಎರಡನೇದು, ನಮ್ಮ ಬೆಂಗಳೂರಿನಲ್ಲಿ ಹಾರ್ಡ್ ರಾಕ್ ಇದೆ, ಗ್ರಾನೈಟ್ ರಾಕ್.
ಹೌದು.
ಈ ಗ್ರಾನೈಟ್ ರಾಕ್ ನ ಟನಲ್ ಕೊರೆಯೋದು ಬಹಳ ಡಿಫಿಕಲ್ಟ್ ಅದು.
ಈಗ ಅದಕ್ಕೆ ನಾವು ಒಂದ್ ನಿಮಿಷ ಒಂದೊಂದೇ ಅದಕ್ಕೆ ಒಂದೊಂದೇ ಕೌಂಟರ್ ಕೊಡ್ತೀನಿ, ಸಾರಿ ಫಾರ್ ಇಂಟರಪ್ಷನ್. ಈಗ ಟನಲ್ ಕೊರೆಯೋದಕ್ಕೆ ಲಕ್ಷ್ಮಣನ್ನ ನಮ್ಮ AICC ವಕ್ತಾರರು, ಕಾಂಗ್ರೆಸ್ನ ವಕ್ತಾರರು ಏನ್ ಹೇಳಿದ್ರು, ಲಕ್ಷ್ಮಣ್ ಏನಂತ ಹೇಳಿದ್ರು ಅಂದ್ರೆ, ನಾವು ವಿಧಾನಸೌಧ ಮುಂದೆ ಕೊರದಿಲ್ವಾ, ಅಲ್ಲೇನಾಯ್ತು, ಅಲ್ಲೇನು ಅಲ್ಲಿ ರಾಕ್ ಇರ್ಲಿಲ್ವಾ, ಏನಿಲ್ವಾ ಅಂತ ಕೇಳ್ತಾರೆ.
ಅದು ಕರೆ, ಅವ್ರು ಹೇಳ್ತಾರೆ. ಕೌಂಟರ್ ಮಾಡಕ್ಕೆ ನೂರಾರು ಕಾರಣ. ನಮ್ಮ ಗವಿ ಗಂಗಾಧರ ಟೆಂಪಲ್ ಅಲ್ಲಿ ಟನಲ್ ಇದೆ, ಅಲ್ಲಿ ಟನಲ್ ರಾಕ್ ಮಧ್ಯದಲ್ಲಿ ರಾಕ್ ಎಲ್ಲ ಹೋಗಿದೆ ಅದು.
ಹೌದು.
ಸೊ ಇದೆ, ಅದನ್ನ ಎಕ್ಸಾಂಪಲ್ ಕೊಡ್ಬೋದಲ್ಲ ಮೈಸೂರಿಗಿಂತನೂ ಮತ್ತೆ ಅದು ಎಷ್ಟೋ ವರ್ಷ, ಲಕ್ಷಾಂತರ ವರ್ಷಗಳಿಂದ ಇದೆ ಅದು.
ಅಲ್ವಾ?
ಅದನ್ನ ಕೊಟ್ರೆ ಇನ್ನ ಒಳ್ಳೆ ಉದಾಹರಣೆ ಆಗುತ್ತೆ. ಪಾಪ ಲಕ್ಷ್ಮಣ ನೋಡಿಲ್ಲ ಅಂತ ಕಾಣಿಸುತ್ತೆ, ಮೈಸೂರಿನವರು ಬೆಂಗಳೂರಿಗೆ ಬಂದು ನೋಡಿಲ್ಲ ಅಂತ ಕಾಣಿಸುತ್ತೆ ಅವರು.
ಹೌದು.
ಸೊ ಅದರಿಂದ ಏನಿದ್ರಲ್ಲಿ ಆರ್ಗ್ಯೂ, ಸೆಮಿ ಆರ್ಗ್ಯೂ ಅಥವಾ ಕೌಂಟರ್ ಮಾಡೋದು ಅದು ಮುಖ್ಯ ಅಲ್ಲ ಇದು.
ಅಲ್ಲಲ್ಲ, ಯಾಕಂದ್ರೆ ಸೈಂಟಿಫಿಕ್ ಆಗಿ ಮಾತಾಡೋಣ ಸರ್, ಯಾಕಂದ್ರೆ ಅವರು ಸೈಂಟಿಫಿಕ್ ಆಗಿ ಬಂದ್ರು ನಮ್ ಜೊತೆ, ಅದಕ್ಕೆ ನಾವು ಸೈಂಟಿಫಿಕ್ ಆಗಿ ಮಾತಾಡ್ತೀವಿ.
ಅವ್ರು ಹೇಳ್ತಾರೆ ಸೈಂಟಿಫಿಕ್ ಆಗಲ್ಲ, ಖಂಡಿತವಾಗಿ ಸೈಂಟಿಫಿಕ್ ಅಲ್ಲ
ಹಾ ಹಾ ಯಾಕಂದ್ರೆ ಅವರು ಇಂಜಿನಿಯರ್ ಅಂತ ಹೇಳ್ತಾರೆ ಅವ್ರನ್ನ, ಅವರು ಇಂಜಿನಿಯರ್ ಅಂತ ಹೇಳ್ತಾರೆ ಹಾ
ಸರ್. ಎಲ್ಲಾರು ಇಂಜಿನಿಯರಿಂಗ್ ಇರ್ತಾರೆ, ಒಬ್ರು electrical, electronics, diploma, PhD ಮಾಡೋರು ಇರ್ತಾರೆ, ಅವ್ರಿಗೆ ವ್ಯತ್ಯಾಸ ಇರಲ್ವಾ?
ಹಾ ಹ್ಮ್ ಹಾ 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 ಹಾ
ಅವ್ರು ಯಾರು ಮಾಡ್ಬಿಟ್ಟು ಸರ್ಕಾರಕ್ಕೆ ಫೇವರಬಲ್ ಆಗಿ ಮಾತಾಡಿದ್ರೆ ಅದು ಪ್ರೋ ಆಗುತ್ತೆ ಅದು.
ಹಾ ಅಲ್ಲಲ್ಲ, ಈಗ ಅದೇ ನಾವು ಶಾಂತವಾಗಿ ಮಾತಾಡೋಣ ಸರ್, ಪ್ರವೋಕ್ ಆಗಿ ನಾವೇನು ಆಗೋದ್ ಬೇಡ, ಅವ್ರು ಪ್ರವೋಕ್ ಮಾಡ್ತಾ ಇದ್ರೆ ನಮ್ಮನ್ನ ಪ್ರವೋಕ್ ಆಗೋದ್ ಬೇಡ. ಸೊ ಈಗ ಅವರು ನಾವು ಕೊರಿಯೋದಕ್ಕೆ, ಬಂಡೆ ಕೊರಿಯೋದಕ್ಕೆ ಇಲ್ಲಿ ಸಾಧ್ಯವಿಲ್ಲ ಅಂತ ನೀವ್ ಹೇಳ್ತಾ ಇದೀರಾ, ಅವರು ವಿಧಾನಸೌಧ ಉದಾಹರಣೆ ಕೊಟ್ರು ಸರ್. ಅದಕ್ಕೆ ಮುಂದಕ್ಕೆ ನಾವು ಮುಂದೆ ಮುಂದುವರಿಸಿದ್ರೆ ಹಾ
ಏನಾಗುತ್ತೆ, it granite ನಮ್ಮ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಅವರು ಸಾಕಷ್ಟು ಟೆಸ್ಟ್ಗಳೆಲ್ಲ ಮಾಡಿ ಹೋಗಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಲಾಲ್ಬಾಗಿಂದ ಏಕಶಿಲೆ ಅಂತಾರೆ ಅದನ್ನ,
ಏಕಶಿಲೆ
ಏಕಶಿಲೆಯಲ್ಲಿ ಬಹಳ ಕಷ್ಟ ಹೊಡೆಯೋದದು. ಅದು ಪ್ರಾಕೃತಿಕವಾಗಿ ಅದು ಆಗಿರೋ ಶಿಲೆಗಳದು. ಯಾವುದೇ ಇದರಲ್ಲಿ ಬಹಳ ಲಕ್ಷಾಂತರ ವರ್ಷಗಳಿಂದನೇ ಜನರೇಟ್ ಆಗಿದೆ, ಅದಕ್ಕೆ ಹಿಸ್ಟ್ರಿ ಇದೆ. ಅದರಲ್ಲಿ ಅಂತ ಜಾಗಗಳಲ್ಲಿ ಬೆಂಗಳೂರು ಒಂದು ಗ್ರಾನೈಟಿಕ್ ಪ್ಲಾಟೋ.
ಅಲ್ಲ, ಈಗ ನೀವು ಬರೀ ಲಾಲ್ಬಾಗ್ ಕೇಂದ್ರವಾಗಿ ಇಟ್ಕೊಂಡು ಹೇಳ್ತಾ ಇರಾ ಅಥವಾ ಬೆಂಗಳೂರಲ್ಲೇ ಹಾಗೆ ತುಂಬಾ ಎಂಟೈರ್ ಬೆಂಗಳೂರು ಇರುತ್ತಾ ಇದೆ, ಈ ರೀತಿ ಇದೆ.
ಬೆಂಗಳೂರು
ಓಕೆ, hard rock.
ಹಾರ್ಡ್ ರಾಕ್ ಇದೆ Bengaluru,
Yes yes.
Granitic rock ಅಂತೀವಿ ಇದನ್ನ.
ಏನ್ sir?
Granitic
Granitic rock. Granite ಅಂದ್ರೆ ಚೆನ್ನಾಗಿ ಗೊತ್ತಿರುತ್ತೆ ನಮ್ ಡಿ.ಕೆ. ಶಿವಕುಮಾರ್ ಅವ್ರಿಗೆ.
ಹೌದೌದು. ಅದು ಗ್ರಾನೈಟಿಕ್ ರಾಕ್. ಅದು ನೀಸ್ ಅಂತ ಇದೆ, GNEISS, knees ಅಂತ ಇದೆ. ಅದರ ಸ್ವಲ್ಪ ಬ್ರದರ್ ಇದ್ದಂಗೆ ಅದು. ಇದೆರಡು ಒಂದು ಕಡೆಯಲ್ಲಿ ಸಾಕಷ್ಟು ಸ್ಟ್ರೆಂತ್ ಇರೋದ್ರಿಂದ ಟನಲ್ ಮಾಡೋದು ಕಷ್ಟ ಆಗುತ್ತೆ ಹೊರತು ಅದು ಟನಲ್ ಅಲ್ಲಿ ಏನ್ ಬೇಕಾದ್ರೆ ನಿಂತ್ಕೊಳ್ಳುತ್ತೆ. ಆದ್ರೆ ಅಂದಾಜು ಕಂಡೀಷನ್ ಅಲ್ಲಿ ಟನಲ್ ಮಾಡೋ ಉದ್ದೇಶ ಏನು?
ಅಲ್ಲ, ಈಗ ನಾವ್ ಹಂಗೋ ಕಷ್ಟಪಟ್ಟು ಕೊರ್ದೋ ಅನ್ಕೊಳ್ಳಿ, ಏನಾಗುತ್ತೆ ಕೊರದ್ರೆ?
ಕೊರದ್ರೆ ಏನಾಗಲ್ಲ. ಕೊರದ್ರೆ ಏನಾಗುತ್ತೆ ಅಂದ್ರೆ ಟನಲ್ ಅಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಮಳೆಗಳು ಬರುತ್ತೆ, ನೀರು ಮಳೆ ಬಂದಾಗ ಏನಾಗುತ್ತೆ, ಟನಲ್ ನೀರು ತುಂಬಿಕೊಳ್ಳುತ್ತದೆ. ಒಂದು ಬೋರಿನ್ ಕ್ಲೀನ್ ಮಾಡಕ್ ಆಗದೆ ಇರೋರು ಟನಲ್ ನೀರು ತುಂಬಿ ಕ್ಲೀನ್ ಮಾಡ್ತಾರೆ ಇವರು.
ಅಲ್ಲಿ ಸಿಕ್ಕಾಕೊಂಡ್ರೆ ಎಷ್ಟ್ ಜನ ಸಾಯ್ಬೋದು ಸರ್?
ಅಲ್ಲಿ ಒಟ್ಟಿಗೆ ಒಂದ್ಸರಿ ಅರ್ಧ ಟ್ರೈನ್ ಈಚೆ ಬರಂಗಿಲ್ಲ, ಮುಂದೆ ಹೋಗಂಗಿಲ್ಲ.
ಅಲ್ಲ, ಟ್ರೈನ್ ಅಲ್ಲ, ಬಸ್ ತಾನೇ ಹೋಗೋದಿವ್ರು. ಬಸ್ ಬಸ್ಗಳು ಅಲ್ಲ, ಬಸ್ಸು ಎಲ್ಲ ಬರೀ ಕಾರ್ಗಳಷ್ಟೇ ಹೋಗೋದು.
ಅದೇ ಕಂಟಿನ್ಯೂಸ್ ಕಾರ್ಗಳಿರ್ತದೆ ಅಲ್ಲಿ. ಅದು ದುಡ್ಡು ಸಿಕ್ಕಾಪಟ್ಟೆ ದುಡ್ಡಿದು. ಅದು ಎಂಟ್ರಿ ಫೀಸ್ ಅಂತಾರಲ್ಲ, ಅದು ಸಿಕ್ಕಾಪಟ್ಟೆ ಇದೆ ಇದರಲ್ಲಿ. ಸೊ ಇದರಿಂದ ಏನಾಗುತ್ತೆ,
ಏನ್ ಸರ್?
ಹಣದ ಖರ್ಚು ಜಾಸ್ತಿ ಆಗುತ್ತೆ, ಎರಡನೇದು ತೊಂದರೆನೂ ಆಗುತ್ತೆ, ಮೂರನೇದು ವೆಹಿಕಲ್ ಮುಂದೆ ಹೋಗಕ್ಕಾಗಲ್ಲ, ಹಿಂದೆನೂ ಹೋಗಕ್ಕಾಗಲ್ಲ.
ಜೀವಹಾನಿ, ನೂರಾರು ಜನರು ಒಟ್ಟೊಟ್ಟಿಗೆ ಸಾಯುವಂತ ಬಹಳ ಅಪಾಯಕಾರಿ ಸ್ಥಿತಿ ಇದೆ.
ಖಂಡಿತವಾಗಿ ಅದಿದೆ. ಅದನ್ನು ಯಾವ ಉದ್ದೇಶದಲ್ಲಿ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಟೆಕ್ನಾಲಜಿ ಇದೆಯಾ, ಹಾಗೂ ಈ ತರ ವರ್ಸ್ಟ್ ಸಿನಾರಿಯೋದಲ್ಲಿ ಏನ್ ಮಾಡ್ಬೇಕು ಅಂತ
ಅದನ್ನೇ sir, crisis management plan ನಿಮ್ಗೆ ಏನಾದ್ರು ಎಕ್ಸ್ಪ್ಲೈನ್ ಮಾಡಿದಾರಾ ಅಥವಾ ಸ್ಟಡಿ ಆಗಿದೆಯಾ ಅದು ಕ್ರೈಸಿಸ್ ಮ್ಯಾನೇಜ್ಮೆಂಟ್?
ಖಂಡಿತ ಆಗಿಲ್ಲ ಅದು. ಟನಲ್ಗೆ ಬೆಂಗಳೂರಿನಲ್ಲಿ ಆಗಿಲ್ಲ ಅದು. ಅಂದ್ರೆ ಲಾಸ್ಟ್ ಮಿನಿಟ್ ಏನೇನ್ ಮಾಡ್ಬೇಕು, ಅದು ನೀವು ಹೇಳಿದ್ರೆ ಕರೆಕ್ಟ್ ಆಗಿ ಹೇಳಿದ್ರಿ. ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅದು ಬರ್ಲಿ ಬರ್ದೇ ಇರ್ಲಿ, ಅದು ನಾವು ರೆಡಿ ಆಗಿರ್ಬೇಕು, ಅದನ್ನ ನಾವು ಪ್ರಿಪೇರ್ ಮಾಡಿರ್ಬೇಕು ಅದನ್ನ. ಆ ಟೈಮಲ್ಲಿ ಸಡನ್ ಆಗಿ ಮಾಡಿದ್ರೆ ಪ್ರಾಣಹಾನಿಯನ್ನು ತಪ್ಪಿಸಬಹುದು ನಾವು. ಈ ಸುಮ್ನೆ ಟನಲ್ ಬೇಕು ಟನಲ್ ಬೇಕು ಅಂತ ಅಂದ್ಬಿಟ್ರೆ
ಅಲ್ಲಲ್ಲ, ಈಗ ಅವ್ರ ಈಗ ಒಂದು ಹಂತದಲ್ಲಿ ಹೇಳ್ತಾರೆ ಡಿ.ಕೆ. ಶಿವಕುಮಾರ್, ಯಾವ ದೇವರೇ ಬಂದ್ರು ನಾನು ತಡೆಯಕ್ಕಾಗಲ್ಲ ಅಂತ ಹೇಳಿ. ನೀವು ಯಾವುದೇ ವ್ಯವಸ್ಥೆ ಮಾಡದೇನೆ, ನೀವು ತಡೀದೇನೆ ಮಾಡಿದ್ರೆ ನೂರಾರು ಜನಗಳ ಹಾನಿ ಆಗುತ್ತೆ, ಪ್ರಾಣ ಹಾನಿ ಆಗುತ್ತಲ್ಲ.
ಅದು ಬೇಡ ಅವ್ರಿಗೆ. ಅವ್ರು ಹಿಟ್ಲರ್ ನೆಪೋಲಿಯನ್ ಕೂಡ ಹಿಂಗೆ ಮಾಡಿದ್ರು. ಅಂದ್ರೆ ಆಲ್ರೆಡಿ ಮ್ಯಾಚ್ ಫಿಕ್ಸ್ ಆಗಿರುತ್ತೆ ಅಲ್ಲಿ.
ಈಗ ಅಲ್ಲ, ಈಗ ಅವರು ಇವತ್ತು ಲಕ್ಷ್ಮಣ್ ಉದಾಹರಣೆ ಕೊಟ್ರು, ಎಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ ಅಲ್ಲೆಲ್ಲ ಮಾಡಿಲ್ವಾ, ಅಲ್ಲಿ ಹಿಮಾಲಯದಲ್ಲಿ ಮಾಡಿಲ್ವಾ ಟನಲ್, ನೀವು ಇಲ್ಲಿ ಯಾಕೆ ವಿರೋಧಿಸ್ತೀರಾ? ಅಲ್ಲಿ ಬಿಜೆಪಿ ಅವ್ರು ಮಾಡಿದ್ರು, ಇಲ್ಲಿ ಕಾಂಗ್ರೆಸ್ ಅವ್ರು ಮಾಡ್ತಾರೆ ಅಂತ ವಿರೋಧಿಸ್ತೀರಾ, ಅಥವಾ ಕಾಂಗ್ರೆಸ್ ಸರ್ಕಾರದ ಅಂತ ವಿರೋಧಿಸ್ತೀರಾ? ಯಾಕೆ ವಿರೋಧಿಸ್ತೀರಾ ನೀವು?
ಅದನ್ನ ಅರ್ಥ ಮಾಡ್ಕೋಬೇಕು. ಅಲ್ಲಿ ಅವಶ್ಯಕತೆ ಇತ್ತು, ಅಲ್ಲಿ
ಯಾಕೆ ಏನ್ ಅವಶ್ಯಕತೆ ಸರ್?
ಅವಶ್ಯಕತೆ ಕನೆಕ್ಟಿವಿಟಿ ಅಂತಾರೆ ಅದನ್ನ.
ಇಲ್ಲಿ ಕನೆಕ್ಟಿವಿಟಿ ಇಲ್ಲಿ ಬೇಡವಾ ಹಂಗಾರೆ?
ಇಲ್ಲಿಗೆ ಕನೆಕ್ಟಿವಿಟಿ ಯಾಕೆ ಬೇಕು? ರೋಡ್ಗಳು ಇರಬೇಕಾದ್ರೆ
ರೋಡ್ಗಳಿದೆಯಲ್ಲ,
ಮೆಟ್ರೋಗಳು ಎಲ್ಲ ಕಡೆ ರೋಡ್ ಇದೆ, ಅಕ್ಕಪಕ್ಕ ಎಲ್ಲ ಕಡೆ ರೋಡ್ ಇದೆ, ಮೆಟ್ರೋ ಇದೆ. ಮೆಟ್ರೋ ರೇಟ್ ರೈಲ್ಗಿಂತ ಬೇಕಾ? ಮೆಟ್ರೋ ಗಂಟೆಗೆ ಗಂಟೆ ಅಂತೀನಿ, ಒಂದು ಈ ಟ್ರಿಪ್ ಅಲ್ಲಿ 550-600 ಜನ ಹೋಗೋ ಅವಶ್ಯಕತೆ ಇದೆ. 600 ಜನ ಹೋಗ್ಬೋದು, ಅವ್ರು ಎಷ್ಟೊಂದು ಮೆಟ್ರೋ ರನ್ ಆಗ್ತಾ ಇರುತ್ತೆ. ಮೆಟ್ರೋ ರೈಲ್ ಮಾಡಿದ್ರೆ ಸರ್ಫೇಸ್ ನಲ್ಲಿ ಏನಾದ್ರೂ ಕೂಡ ಅದು ಮೆಟ್ರೋದು ನಮ್ಗೆ ಗೊತ್ತಾಗ್ತಾ ಇರುತ್ತೆ, ಅದು ರಿಪೇರ್ ಮಾಡೋದು ಸುಲಭ, ಕಂಟ್ರೋಲ್ ಮಾಡೋದು ಸುಲಭ ಇರುತ್ತೆ. ಆದ್ರೆ ಅಂಡರ್ ಗ್ರೌಂಡ್ ಅಲ್ಲಿ ನೀರೇ ಬರ್ಬೋದು, ಎಲೆಕ್ಟ್ರಿಸಿಟಿ ಫೇಲ್ ಆಗ್ಬೋದು, ಕನೆಕ್ಟಿವಿಟಿ ಫೇಲ್ ಆಗ್ಬೋದು,
ಸುರಂಗನೇ ಕುಸಿಬೋದು.
ಸುರಂಗ ಕುಸಿಯೋದು ಇದ್ದೇ ಇದೆ ಬಿಡಿ.
ಕುಸಿತ ಗುಡ್ಡ ಕುಸಿತ ಆಗಿಲ್ವೇ? ಎಷ್ಟು ಗುಡ್ಡ ಕುಸಿತ ನೋಡ್ತಾ ಇದ್ವಿ ಅಲ್ಲಿ ಹಿಮಾಲಯ ಮತ್ತೆ ಅಲ್ಲಾಗಿರ್ತಕ್ಕಂಥ ಅಲ್ಲೇ ಗುಡ್ಡ ಕುಸಿತ ಆಗಿದೆಯಲ್ಲ, ಆ ಟನಲ್ ಅವ್ರು ಉದಾಹರಣೆ ಕೊಡ್ತಾರ, ಆ ಟನಲ್ಗಳಲ್ಲೇ ಗುಡ್ಡ ಕುಸಿತ ಆಗಿದೆಯಲ್ಲ.
ಬೇರೆ ಗುಡ್ಡ ಕುಸಿತ ರಿಪೇರಿ ಕಾಸ್ಟ್ ಬರುತ್ತೆ ಮತ್ತೆ. ಸೊ ಒಟ್ಟಲ್ಲಿ ಎಲ್ಲಾನು all these things are converted to money.
Money.
ಆ ಮನಿ ಅಂತಂದ್ರೆ ರಿಪೇರಿ ಆದಷ್ಟು ಬಹಳ ಸಂತೋಷ ಅವ್ರಿಗೆ, ಯಾಕಂದ್ರೆ ದುಡ್ಡು ಬರ್ತಾ ಇರುತ್ತೆ, ಅದ್ರಲ್ಲಿ ರಿಪೇರಿ ಮೇಂಟೆನೆನ್ಸ್.
ಇದು ಹಿಂಗೆ ಹೇಳ್ಬೋದು sir, all time money making great idea.
ಇದು money making machinery, ಆಗ್ಬಿಡ್ತದು.
machine Machine.
So ಈ ರೀತಿದು ಅವಶ್ಯಕತೆ ಇದೆಯಾ ಬೆಂಗಳೂರಿಗೆ? ಬೆಂಗಳೂರು ಅಂತ ನಗರಕ್ಕೆ ಖಂಡಿತವಾಗಿ ಅವಶ್ಯಕತೆ ಇಲ್ಲ. I am one of the person who qualified from IIT.
ಯಾರು?
ನಾನು ಟ್ರಾಫಿಕ್ ಟ್ರಾನ್ಸ್ಪೋರ್ಟ್ ಇಂಜಿನಿಯರ್ IIT ನಲ್ಲಿ ಇಂಡಿಯಾದಲ್ಲಿ ಬೆಸ್ಟ್, ವರ್ಲ್ಡ್ ಅಲ್ಲಿ ಫೇಮಸ್ ಆಗಿರೋ ರೂರ್ಕಿಲಿ ಮಾಡಿ.
ಅದನ್ನೇ ನಾನು ಕೇಳ್ತಾ ಇದ್ರು ಲಕ್ಷ್ಮಣ್, ಯಾವ ಎಕ್ಸ್ಪರ್ಟ್ ರೀ, ಯಾರ್ರೀ ಮಾತಾಡ್ಸಿದಾರ ನೀವು, ಏನ್ರಿ ಹೇಳ್ತಾ ಇದೀರಾ ಅಂತ ಹೇಳಿದ್ರು. ಅದಕ್ಕೆ ನಿಮ್ಮ ಯಾರು ಅಂತ ನಿಮ್ಗೆ ಕೇಳಿದ್ ನಾನು.
ಅದೇ ನಾನು IIT ನಲ್ಲಿ ಹಿಂದೆನೆ ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದೀನಿ, ಅದನ್ನ ಅಲ್ಲೇ ಓದಿದ್ದು ಕೂಡ ನಾನು. ಹಾಗೂ ಅಲ್ಲಿ ಕಂಪ್ಲೀಟ್ ಟ್ರಾಫಿಕ್ ಟ್ರಾನ್ಸ್ಪೋರ್ಟ್ ಪರಿಣಿತ ನಾನು ಒಂದು ಇಂಟರ್ನ್ಯಾಷನಲ್.
ನಿಮ್ಗೇನು ಪೊಲಿಟಿಕಲ್ ಹಿತಾಸಕ್ತಿ ಇಲ್ಲ, ನೀವು ಮಾತಾಡ್ತಾ ಇರೋದು ಬರೀ
ಜನಗಳ ಹಿತಾಸಕ್ತಿ ಇದೆ,
ಜನಗಳ ಹಿತಾಸಕ್ತಿ, ರಾಜಕೀಯ ಹಿತಾಸಕ್ತಿ, ಪಕ್ಷಗಳ ಹಿತಾಸಕ್ತಿ ನಿಮ್ಗಿಲ್ಲ.
ಇಲ್ಲ. ಇದ್ರ ಅವಶ್ಯಕತೆ ಮೊದಲನೇದು ಏನ್ ಕ್ವಶನ್ ಮಾಡೋ ಜನರಲ್ ಆಗಿ, ಬೆಂಗಳೂರು ಅಂತ ನಗರಗಳಿಗೆ ಇದರ ಅವಶ್ಯಕತೆ ಇದೆಯಾ ಅಂತ ಮೊದಲನೇದು.
ಇದೆಯಾ
ನಾವು ನಮ್ಮ ಉತ್ತರ ಏನು ಖಂಡಿತವಾಗಿ ಇಲ್ಲ. ಬೆಂಗಳೂರಿನಲ್ಲಿ ಏನಾಗುತ್ತೆ, ನಮ್ಮ ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಅಂತೀವಿ ನಾವು, ಮೆಟ್ರೋ, ಮಾನೋ ರೈಲು ಈ ತರದ್ದು ಮಾಡಿದ್ರೆ ನಮ್ಮ ಎದುರಿಗೆ ಓಡಾಡುತ್ತೆ, ಕಂಪ್ಲೀಟ್ ಓಡಾಡೋದು ಏನೇನ್ ಆಗುತ್ತೆ ಅಂತ ಗೊತ್ತಾಗುತ್ತೆ, ಏನೇನ್ ರಿಪೇರಿ ಮಾಡೋದು, ಎಲ್ಲೆಲ್ಲಿ ಮಾಡ್ಬೇಕು, ಎಷ್ಟು ಟ್ರೈನ್ ಓಡಿಸ್ಬೇಕು, ನಮ್ ಕಣ್ಣೆದುರಿಗೆ ನಡೆಯುತ್ತೆ ಅದು.
ಅಲ್ಲ, ಈಗಿರೋ ಮೆಟ್ರೋಗಳಿಗೆ ನೀವು ಸಾಮಾನ್ಯ ಜನರು ಹತ್ತಕ್ಕಾಗದೇ ಅಷ್ಟು ರೇಟ್ ಮಾಡ್ಬಿಟ್ಟಿದ್ದೀರಲ್ಲ ನೀವು ಜನ.
ಇಲ್ಲ, ಅದು ಮಾನವ ರೈಲ್ ಅಂತ ಇನ್ನೊಂದಿದೆ, ಅದು ಬೆಂಗಳೂರಿಗೆ ತರಬೇಕು ಅಂತ ಇತ್ತು ಅದು ಬೆಂಗಳೂರಿಗೆ.
ಅದು ಬಹಳ ಅತ್ಯುತ್ತಮವಾಗಿತ್ತಲ್ಲ ಅದು ಸರ್ ಅದು.
ಹೌದು ಹೌದು ಹೌದು, ನಾನಾ ಕಾರಣದಿಂದ ಬರ್ಲಿಲ್ಲ ಅದು. ಸೊ ಇವಾಗ ಮೆಟ್ರೋ ಮಾಡಿದ್ರೆ ಮೆಟ್ರೋ ನಡೀತಾ ಇದೆ. ಅಂದ್ರೆ ಮೆಟ್ರೋ ಏನಾಗಿದೆ ಈಗ, north south east west corridor ಮಾತ್ರ ರನ್ ಆಗ್ತಾ ಇದೆ. ಅದು ಬರೀ IT ಗಳಲ್ಲಿ ಗಮನ ಇಟ್ಕೊಂಡು ಅವ್ರಿಗೆ IT ನವರು ಇಂಡಿವಿಜುವಲ್ ಕಾರ್ಗಳು ತರ್ತಾ ಇದ್ರು. ಆ ಇಂಡಿವಿಜುವಲ್ ಕಾರ್ ತರ ಬದಲು ಇದನ್ನ
ಅಂದ್ರೆ ಸಾರಿ ಫಾರ್ ಈ ತರ ಪ್ರಶ್ನೆ ಕೇಳ್ತಾ ಇರೋದಕ್ಕೆ, ಅಂದ್ರೆ ನೀವು ಈ ಬೆಂಗಳೂರನ್ನ ಕೇವಲ IT ಉದ್ಯೋಗಗಳಿಗೋಸ್ಕರ ಡೆವಲಪ್ ಮಾಡ್ತಾ ಇದ್ರ ಅಂತ ಕಾಣಿಸುತ್ತೆ ಇವರು ಸರ್ಕಾರಗಳು.
ಅದನ್ನ ಗಮನ ಇಟ್ಕೊಂಡು ಮಾಡ್ತಾ ಇದ್ದಾರೆ.
ಅಂದ್ರೆ ಹೌದು, ಜನಸಾಮಾನ್ಯರು ಬೇಕಾಗಿಲ್ಲ ಇವರಿಗೆ.
ಬೇಕಾಗಿಲ್ಲ ಇವರಿಗೆ. ಸೊ ಏನಾಗುತ್ತೆ, ಜನ ಬೆಂಗಳೂರು ಇದ್ದಿದ್ದು ಸಿಕ್ಕಾಪಟ್ಟೆ ಬೆಂದ ಕಾಳೂರಿಂದ ಆಗಿ ಸ್ವಲ್ಪ ಡೆವಲಪ್ ಆಗಿ ಈ because of weather, temperature, ಅದು ಸೈಡ್ ಜಾಗ, ಪ್ಲೇಟು ಅಂತೀವಿ, ಡೆಕ್ಕನ್ ಪ್ಲಾಟು ಅಂತೀವಿ ಇದನ್ನ. ಇಲ್ಲಿ ಜಾಸ್ತಿ ಮಳೆ ಇರಲ್ಲ, ಜಾಸ್ತಿ ಚಳಿ ಇರಲ್ಲ, ಜಾಸ್ತಿ ಸಮ್ಮರ್ ಇಲ್ಲ. ಬೆಂಗಳೂರು ಒಂದು ಐಡಿಯಲ್ ಪ್ಲೇಸ್ ಆಗಿದೆ. ಹಾಗೂ ದೇಶಾದ್ಯಂತ ಜನಗಳೆಲ್ಲ ಬಂದು ಇಲ್ಲಿ ಸೆಟ್ಲ್ ಆಗ್ತಾ ಇದಾರೆ ಅವ್ರ ಬಿಸ್ನೆಸ್ಗೆ. ಅದನ್ನ ಮಾಸ್ ಟ್ರಾನ್ಸ್ಪೋರ್ಟೇಷನ್ ಅತಿ ಮುಖ್ಯವಾದದ್ದು ಅಂತ ಒಪ್ಕೋಬೇಕಾಗತ್ತೆ ನಾವು.
ಎಸ್, ಈಗ ಸೈಂಟಿಫಿಕ್ ಸರ್ವೆ ಆಯ್ತು, ಎರಡು ಕಾರಣ ಹೇಳಿದ್ರೆ ರಾಕ್ ಆಯ್ತು, ಮೂರನೇದು ಸರ್ ನೆಕ್ಸ್ಟ್
ನೆಕ್ಸ್ಟ್ ಏನಂತ ಇದ್ರೆ
ಹಲೋ,
ಏನ್ ಮಾಡ್ತೀರಾ?
ಏನೇನು
ವೆಹಿಕಲ್ ಈಚೆ ಬರಕ್ಕಾಗಲ್ಲ, ಹೊರಗಡೆ ಹೋಗಕ್ಕಾಗಲ್ಲ.
ಆಯ್ತಲ್ಲ, ಅದು ಕ್ರೈಸಿಸ್ ಮ್ಯಾನೇಜ್ಮೆಂಟ್ ಅದು ಈಗ ಮಾಡಿಲ್ಲ ಇವರು.
ಕ್ರೈಸಿಸ್ ನಲ್ಲಿ ಮೂರ್ನಾಲ್ಕು ಬರುತ್ತೆ. ಬೆಂಕಿನ ಎತ್ಕೋಬಹುದು, ಬೆಂಕಿ ಎತ್ಕೋಬಹುದು, ಆಮೇಲೆ ಒಳಗಡೆ ಈಚೆ ಬರದೇ ಇರ್ಬೋದು, ಲಾಕ್ ಆಗಿ ಡೋರ್ಗಳು ಲಾಕ್ ಆಗ್ಬಿಟ್ಟು
ಫ್ಲಡ್ ಬರ್ಬೋದು, ಫ್ಲಡ್ ಆಗ್ಬೋದು,
ಆಮೇಲೆ ಬೆಂಕಿ ನೂರಾರು ಕಾರಣಗಳಿದೆ ಆಕ್ಸಿಡೆಂಟ್ ಆಗ್ಬೇಕಾದ್ರೆ. ಸರ್ಫೇಸ್ ಅಲ್ಲೇ ನಾವು ಸಾಕಷ್ಟು ಕಾರ್ಯಕ್ರಮ ಜರುಗಿಸದೇ ಇದ್ದಾಗ ಅಂಡರ್ ಗ್ರೌಂಡ್ ಅಲ್ಲಿ ಏನಾಗುತ್ತೆ, ಅಲ್ಲಿ ಬರೋಷ್ಟ್ರೊಳಗೆ ಇದಾಗ್ಬಿಟ್ಟಿರ್ತಾರೆ, ಎಷ್ಟೋ ಜನ ಸತ್ತೋಗ್ಬಿಟ್ಟಿರ್ತಾರೆ ಅಲ್ಲಿ.
There is no rescue operation, there is no rescue operation.
ಆ ಟೈಮಿಗೆ ಸರಿಯಾಗಿ ಸಿಗೋದಿಲ್ಲ. ಟೈಮಿಗೆ ಸರಿ ನೂರಾರು ಜನ ಪ್ರಾಣಹಾನಿನೂ ಆಗೋ ಚಾನ್ಸಸ್ ಇದೆ. ನಮ್ಮಲ್ಲಿ ಅಷ್ಟೊಂದು ಡೆವಲಪ್ ಆಗಿಲ್ಲ. ಅಂದ್ರೆ ಈ ಟೈಮ್ ತರೋದು ಅವಶ್ಯಕತೆ ಖಂಡಿತವಾಗಿ ಇಲ್ಲ. ಇದು ಇದರಲ್ಲಿ ಏನು ಒಂದೇ ಒಂದು ಅಂದ್ರೆ ಹಣ ಕೂಡ ಜಾಸ್ತಿ ವೆಚ್ಚ ಆಗತ್ತೆ ಇದ್ರಲ್ಲಿ.
ಅಲ್ಲ, ಹೇಳಿದ್ರು 1 ಕಿಲೋಮೀಟರ್ಗೆ 20 ರೂಪಾಯಿ ಅಂತೆ ನೀವು ಚಲನೆ ಮಾಡಕ್ಕೆ ಬೆಂಗಳೂರಲ್ಲಿ 190 ಕಿಲೋಮೀಟರ್ ದೂರ ಇದೆ ಇದು.
ಯಾರು ಓಡಾಡ್ತಾರೆ ಹೇಳಿ?
ಅಲ್ಲೇ 1 ಕಿಲೋ ಅಲ್ಲ ಸರ್, ಲೆಕ್ಕ ಹಾಕೊಳ್ಳಿ, 1 ಕಿಲೋಮೀಟರ್ಗೆ 20 ರೂಪಾಯಿ ಅಂದ್ರೆ 190 ಕಿಲೋಮೀಟರ್ಗೆ ಎಷ್ಟಾಯ್ತು ಸರ್?
ಇನ್ನು 380 ಆಗುತ್ತೆ.
ಅಲ್ಲಲ್ಲ, 190 ರೂಪಾಯಿ ಇಂಟು 20 ರೂಪಾಯಿ.
ಅದೇ ಅದು 380 ರೂಪಾಯಿ ಆಗುತ್ತೆ.
ಒಂದ್ ಸೈಡ್ಗ?
ಒಂದ್ ಸೈಡ್ಗೆ.
ಎರಡ್ ಸೈಡ್ಗೆ
760.
ನೋಡಿ, ಅಂದ್ರೆ ನೀವು ಬೆಂಗಳೂರಲ್ಲಿ ಓಡಾಡಕ್ಕೆ 760 ರೂಪಾಯಿ ಖರ್ಚು ಮಾಡ್ಕೊ. ಅದನ್ನ ನಾವು ಕೇಳುದ ಅವ್ರನ್ನ, ಅಲ್ಲಿ ಕೇಳುದ ಅವ್ರನ್ನ, ಲಕ್ಷ್ಮಣ್ ಅವ್ರು ಕೇಳುದು.
ಯಾಕೆ?
ಅದಕ್ಕೇನಂದ್ರು, ನೀವು ಅಲ್ಲಿ ಓಡಾಡಬೇಡ ಅಂದ್ರೆ ಬೇಡ ಓಡಾಡ್ಬೇಡಿ, ಯಾರಿದಾರ ಓಡಾಡ್ತಾರೆ ಅಂತ. ಅಂದ್ರೆ ನಾ ಇದೇ ಪ್ರಶ್ನೆ, ಈ ಮೂಲಭೂತ ಪ್ರಶ್ನೆ ಕೇಳಿದ್ದು, ಯಾರಿಂದ ಯಾರಿಗಾಗಿ ಯಾರಿಗೋಸ್ಕರ ಅಂತ. ಅಂದ್ರೆ ಯಾರು ದುಡ್ಡು ಕೊಟ್ಟು ಓಡಾಡ್ತಾರ ಅವ್ರು ಮಾತ್ರ ಟನಲ್ ಓಡಾಡಿ, ಇಲ್ಲ ಓಡಾಡ್ಬೇಡಿ ಅಂತ ಹೇಳ್ತಾರೆ.
ಅದೇ ಮಾಡೋ ಅವಶ್ಯಕತೆ ಇದೆ. ಫಸ್ಟ್ ಆಫ್ ಆಲ್ ನಾವೇನ್ ಮಾಡ್ತೀವಿ, ಟೆಕ್ನೋ ಎಕನಾಮಿಕ್ ಫೀಸಿಬಿಲಿಟಿ ಅಂತೀವಿ.
ಟೆಕ್ನೋ ನೋಡಿ ಎಂತ ಪದ, ಟೆಕ್ನೋ ಎಕನಾಮಿಕ್ ಫೀಸಿಬಿಲಿಟಿ
ಫೀಸಿಬಿಲಿಟಿ ಅಂತೀವಿ ನಾವು. ಇದ್ರ ಪ್ರಕಾರ ಟೆಕ್ನಿಕಲ್ ಫೀಸಿಬಲ್ ಆಗಿರ್ಬೇಕು, ಎಕನಾಮಿಕ್ ಆಗಿರೋ ಫೀಸಿಬಲ್ ಆಗಿರ್ಬೇಕು. ಅದು ಒಂದು ಚೆನ್ನಾಗಿದೆ ಅನ್ಬಿಟ್ಟು ಇನ್ನೊಂದು ಏನಾದ್ರೂ ಪರವಾಗಿಲ್ಲ ಅಂತ ಬಿಡಕ್ ಆಗಲ್ಲ ಅದನ್ನ. ಇವಾಗ ಟೆಕ್ನಿಕಲ್ ಎಲ್ಲ ಅಕ್ಸೆಪ್ಟ್ ಆದ್ರೂ ಕೂಡ ಕೋಟಿ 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 ವೆಚ್ಚ ಪೊಲಿಟಿಷಿಯನ್ಗೋಸ್ಕರ ಅಥವಾ ಲಕ್ಷ್ಮಣ್ಗೋಸ್ಕರ ತರದವ್ರಿಗೋಸ್ಕರ ಏನ್ ಪ್ರಯೋಜನ ಆಗುತ್ತೆ ಅವಾಗ? ಸೊ ಇದು ಸರಿಯಾಗಿ ತಿಳ್ಕೊಂಡು ಮಾತಾಡಬೇಕೆ ಹೊರತು ಇದು ಟೆಕ್ನೋ ಎಕನಾಮಿಕ್ ಪೊಲಿಟಿಷಿಯನ್ ಕೇಳಂತ ಇದಲ್ಲ, ಅದು ಸಬ್ಜೆಕ್ಟ್ ಅಲ್ಲ ಇದು. ಇದು ಟೆಕ್ನಿಕಲ್ ಎಕ್ಸ್ಪರ್ಟ್ ಕೇಳಬೇಕು ಹೊರತು ಪೊಲಿಟಿಷಿಯನ್ ಏನು ಅವ್ರಿಗೆ ಬೇಕಾಗಿರೋದು ಒಂದು ಹಣ ಒಂದೇ ಕಾಣ್ತದೆ, ಲಕ್ಷ್ಮಿ ಕಟಾಕ್ಷ ಕಾಣಿಸುತ್ತೆ, ಇನ್ನೇನು ಕಾಣಿಸಲ್ಲ ಅವ್ರಿಗೆ.
Yes sir.
ಟೆಕ್ನಿಕಲ್ ಆಗಿ ನಮ್ಗೆ ಹಣದ ಯೋಚನೆ ಇರಲ್ಲ, ಟೆಕ್ನಿಕಲ್ ಆಗಿ ಎಷ್ಟು ಜಸ್ಟಿಫೈ ಆಗುತ್ತೆ, ಅದೇ ಸಾಕಷ್ಟು ಸಾಧಕ ಬಾಧಕಗಳೇನದ್ರದ್ದು, ಹಾಗೂ ಇದರಿಂದ ಅನುಕೂಲ ಆಗುತ್ತಾ ಅಥವಾ ಏನಾಗುತ್ತೆ, ಆಮೇಲೆ ಮುಂದೆ ಏನಾದ್ರು ತೊಂದರೆ ಆದ್ರೆ ಏನ್ ಮಾಡ್ಬೇಕು, ಎಮರ್ಜೆನ್ಸಿ.
Yes sir, yes. ಅಲ್ಲ, ಮುಂದಿನ ಕಾರಣ, ಮುಂದಿನ ಇದು ಅಧ್ಯಯನ ಏನ್ ಮಾಡಿದೀರಾ ಸರ್ ನೆಕ್ಸ್ಟ್?
ನೆಕ್ಸ್ಟ್ ಏನು ಅಂತಂದ್ರೆ ಇದು ಅಂಡರ್ ಗ್ರೌಂಡ್ ಹೋಗುತ್ತೆ.
ಆಯ್ತಲ್ಲ ಸರ್.
ಅದ್ರ ಬದಲು ಅಬೋವ್ ಗ್ರೌಂಡ್ ಆದ್ರೆ ನಮ್ಮ ಕಣ್ಣಿಗೆ ಕಾಣ್ತಾ ಇರುತ್ತೆ. ರಿಪೇರಿ ಮಾಡೋದಾಗ್ಲಿ ಏನೇ ನಾವು ಕಾರ್ಯಕ್ರಮ ಜರುಗಿಸಿದ್ರು ನಮ್ಮ ಕಣ್ಣಿಗೆ ಬೀಳುತ್ತದು. ಅದು ಕಣ್ಣಿಗೆ ಅದು ಒಂದ್ ಗಂಟೆಗೆ 3-4 ಇದ್ರು ಇದ್ರ ಅಂಡರ್ ಗ್ರೌಂಡ್ ಯಾಕೆ ಹೋಗ್ಬೇಕು ಅವಾಗ? ಆನ್ the ಗ್ರೌಂಡ್ ತಗೋಬಹುದು ಅದು.
ಅಲ್ಲಲ್ಲ, ಈಗ ಅವರು ಏನ್ ಹೇಳ್ತಾರೆ ಅಂದ್ರೆ, ಇದು PPP ಅಂದ್ರೆ ನಾವೇನು ಮಾಡಲ್ಲ, ಎಲ್ಲ ಅವ್ರು ಪ್ರೈವೇಟ್ ಅವ್ರು ಮಾಡ್ಕೊತಾರೆ, ನಾವ್ ಬರೀ ಪರ್ಮಿಷನ್.
ಪ್ರೈವೇಟ್ ನವ್ರು ಮಾಡ್ಕೊಡ್ತಾರೆ, ಇಲ್ಲ ಪ್ರೈವೇಟ್ ನವ್ರು ಮಾಡ್ಕೊಡಕ್ ಪರ್ಮಿಷನ್ ಕೊಡೋರು ಯಾರು? ಪರ್ಮಿಷನ್ ಸರ್ಕಾರ ತಾನೇ ಕೊಡ್ಬೇಕು.
ಅಲ್ಲ, ಮೇಂಟೆನೆನ್ಸ್ ಅವರೇ ಅಂದಾಗ ಈಗ ಸಾವಿಗೆ ಪರಿಹಾರನು ಕೂಡ ಅವರೇ ಕೊಡ್ಬೇಕು, ಪ್ರೈವೇಟ್ ಅವರೇ ಕೊಡ್ಬೇಕು ಅಂತ.
ಅವರೇ ಖಂಡಿತ. ಆಕ್ಸಿಡೆಂಟ್ ಆಗ್ತಾ ಇದ್ರೆ, ಸಾಯ್ತಾ ಇದ್ರೆ ಪರಿಹಾರ ಕೊಡೋದು
ಅದಕ್ಕೆ ಸರ್ಕಾರ ಹೊಣೆ ಅಲ್ಲ, ಅವರೇ ಹೊಣೆ ತಾನೆ, ಪ್ರೈವೇಟ್ ಅವರೇ ಹೊಣೆ.
ಅವ್ರ ಮೇಲೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಅದನ್ನ.
ಕೊಡ್ತಾರಾ? ಅಲ್ಲ, ಅದು ಅವ್ರು ಒಪ್ಕೋತಾರ, ಅವರು ಕೊಡ್ತಾರ ಅದನ್ನ?
ಎಲ್ಲಿ ಕೊಡ್ತಾರ ಅವರು? ಅವ್ರು ಕೊಡೋದಿಲ್ಲ. ಮೂರನೇದು, ಇದನ್ನ ಏನ್ ಮಾಡ್ಬೇಕು ನಾವು ಅಂದ್ರೆ ಟೆಕ್ನೋ ಎಕನಾಮಿಕಲ್ ಮಾಡ್ಬೇಕು ಹೊರತು ಪೊಲಿಟಿಕಲ್ ಫೀಸಿಬಿಲಿಟಿ ಮಾಡಂಗಿಲ್ಲ.
ಪೊಲಿಟಿಕಲ್ ಫೀಸಿಬಿಲಿಟಿ ಯಾವಾಗಲೇ ದುಡ್ಡು ಚೆನ್ನಾಗಿದ್ರೆ ಅಲ್ಲಿ ಇರ್ತದಲ್ಲಿ. ಆದ್ರೆ ಒಂದು ಕಂಟ್ರಿಗಾಗ್ಲಿ ಒಂದು ದೇಶಕ್ಕಾಗ್ಲಿ ಆನ್ the ground ಆಗ್ಲಿ ಬೆಂಗಳೂರಿನಲ್ಲಿ, ಬೆಂಗಳೂರು ಹಾರ್ಡೆಸ್ಟ್ ಗ್ರಾನೈಟಿಕ್ ಪ್ಲಾಟೋ ಅಂತೀವಿ ನಾವು ಜಿಯೋಲಾಜಿಕಲ್ ಆಗಿ. ಇಲ್ಲಿ ಅಂಡರ್ ಗ್ರೌಂಡ್ ಏನ್ ಹೋದ್ರು ಕೂಡ ದುಡ್ಡಾಗುತ್ತೆ. ಅಂಡರ್ ಗ್ರೌಂಡ್ ಸ್ಕೀಮ್ಗಳಲ್ಲಿ ದುಡ್ಡು ಜಾಸ್ತಿ ಆಗಿರೋದ್ರಿಂದ ಬಹಳ ತೊಂದರೆ ಆಗುತ್ತೆ ಟೆಕ್ನಿಕಲ್ ಆಗಿ. ಸೊ ಅದರಿಂದ ಇದು ಫೀಸಿಬಿಲಿಟಿ ಅಲ್ಲವೇ ಅಲ್ಲ. ಟೆಕ್ನಿಕಲ್ ಆಗಿ ತೊಂದರೆ ಆದಷ್ಟು ಎಕನಾಮಿಕ್ ಜಾಸ್ತಿ ಆಗ್ತಾ ಇರುತ್ತೆ ಸಾಲ್ವ್ ಮಾಡಕ್ಕೋಸ್ಕರ. ಸೊ ಇದರಿಂದ ಏನಾಗ್ತದೆ ಅಂತಾರೆ, ಈ ತರ ಸಿಸ್ಟಮ್ಗಳು ನಮಗೆ ವರ್ಕೌಟ್ ಆಗಲ್ಲ. ಫಾರಿನ್ಗಳಲ್ಲಿ ಬಹಳ ಹಿಂದೆ ಮಾಡಿ, ಹಿಂದೆ ಕಾಸ್ಟ್ ಕಮ್ಮಿ ಇತ್ತದು. ಈ ರೈಲ್ವೆ ಟನಲ್ ಮಾಡಿದ್ರು ಕೆಲವು, ರೈಲ್ವೆ ಮಾಡ್ಬೇಕಾಗತ್ತೆ. ಏನಾಗತ್ತೆ, ಬೆಂಗಳೂರಿಂದ ನಾವು ಡೆಲ್ಲಿಗೆ ಒಂದು ಟ್ರೈನ್ ಹಾಕ್ಬೇಕಾದ್ರೆ ಅದು ಡೆಕ್ಕನ್ ಪ್ಲಾಟೋರಿ ಪ್ಲಸ್ ವಿಂಧ್ಯ ಮೌಂಟೇನ್ ಕಡೆ ಹೋಗ್ಲೇಬೇಕದು. ಆಗ ಅಂಡರ್ ಗ್ರೌಂಡ್ ಮಾಡೋದು ಈಸಿ ಆಗುತ್ತೆ, ಟನಲ್ ಮಾಡೋದು ಈಸಿ ಆಗುತ್ತೆ ಕಂಪೇರ್ ಟು ಟನಲ್ ಎಲ್ಲ ಒಡೆಯಕ್ಕೆ ಬದಲು. ಸೊ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇದರ ಅವಶ್ಯಕತೆ ಇದೆ ಅಂತ ಫಸ್ಟ್ ನಾವು ಥಿಂಕ್ ಮಾಡ್ಬೇಕು. ಟೆಕ್ನಿಕಲಿ ಫೀಸಿಬಲಿ ಇದೆಯಾ?
Yes sir.
ಎರಡನೇದು ಎಕನಾಮಿಕ್ ಫೀಸಿಬಿಲಿಟಿ ಇದೆಯಾ? ಅದು ಜನರೇಟ್ ಆಗುತ್ತಾ? ಅದಕ್ಕಿಂತ ಬೇರೆ ಆಲ್ಟರ್ನೇಟ್ಗಳಿದೆಯಾ?
ಈಗ ಆಲ್ಟರ್ನೇಟಿವ್ ಏನು? ಈಗ ನಾವು ಈಗಾಗಲೇ ನೋಡಿದೀವಿ, ಈಗ ಮೆಟ್ರೋ ಇದೆ, ನೀವು ಹೇಳ್ದಾಗೆ ಮೆಟ್ರೋ ಇದೆ, ಟ್ರಾಮ್ ಇದೆ, ಮೋನೋ ಇದೆ, ಎಲ್ಲ ಇದೆ.
ಈಗ ಮೆಟ್ರೋ ಏನ್ ಮಾಡುತ್ತೆ, North to south east to west corridor ಮಾತ್ರ ಹೋಗುತ್ತೆ. ಒಂದು ಸರ್ಕ್ಯುಲರ್ ಮೆಟ್ರೋ ಬೇಕು.
ಸರ್ಕ್ಯುಲರ್ ಮೆಟ್ರೋ ಬೇಕು. ಓಕೆ.
ಆ ಸರ್ಕ್ಯುಲರ್ ಮೆಟ್ರೋ ಬಂದಾಗ ಜನ ಯಾವ ಏರಿಯಲ್ಲಿ ಬೇಕಾದ್ರೆ ಹತ್ಕೋಬಹುದು, ಎಲ್ ಬೇಕಾದ್ರೆ ಹಿಡಿಬಹುದು, ಎಲ್ ಬೇಕಾದ್ರೆ ಇನ್ನೊಂದು ಟ್ರೈನ್ ಕ್ಯಾಚ್ ಮಾಡಬಹುದು.
ಈಗ ಮೆಟ್ರೋಗಿಂತ ಟ್ರಾಮ್ ಬೆಸ್ಟ್ ಅಲ್ವಾ ಸರ್? ಟ್ರಾಮ್ ಏಕೆಂದ್ರೆ ನಿಮ್ಗೆ ಈಗ ಆಲ್ರೆಡಿ
ಏನಾಗುತ್ತೆ, ನಮ್ಮಲ್ಲಿ ಎಲೆಕ್ಟ್ರಿಕ್ ಪವರ್ ಆಗುತ್ತೆ. ಅಂದ್ರೆ ಟ್ರಾಮ್ಗೆ ಇನ್ನು ಟೆಕ್ನಾಲಜಿಲಿ ಏನಾಗುತ್ತೆ, ಎಲೆಕ್ಟ್ರಿಕಲ್ ಓವರ್ ಹೆಡ್ ಇದಾಗತ್ತೆ, ಲೈನ್ಗಳು ಬರುತ್ತೆ. ಆ ಓವರ್ ಹೆಡ್ ಬಂದಾಗ ಸ್ವಲ್ಪ ಯಾವತ್ತಿದ್ರು ಡೇಂಜರ್ ಅದು ಓವರ್ ಹೆಡ್ ಬಂದಾಗ.
ಮೆಟ್ರೋ ಬರಲ್ವಾ? ಮೆಟ್ರೋ
ಮೆಟ್ರೋ ಅಂತಂದ್ರೆ ಮೆಟ್ರೋಗೆ ಲೈನ್ ಅಂತ ತಗೋತಾರೆ, ಲೈನ್ ಇದೆಯಲ್ಲ, ಈ ರೈಲ್ಗಳಲ್ಲಿ ತಗೋತಾರೆ. ಈ ಮೂರನೇ ಲೈನ್ ಅಂತ ಹಾಕ್ತಾರೆ, ಅದನ್ನ ಮೂರನೇ ಇದು ಟ್ರ್ಯಾಕ್ ಅಂತ ಹಾಕ್ತಾರೆ, ಅದರಿಂದ ಪವರ್ ತಗೋತಾರೆ ಮೆಟ್ರೋಗೆ. ಸೊ ಅದರಿಂದ ಅದೊಂದು ಅಡ್ವಾಂಟೇಜ್ ಇದೆ. ಈಗ ಮಾಡರ್ನೈಸ್ ಬಂದ ಮೆಟ್ರೋದಲ್ಲಿ ಥರ್ಡ್ ಲೈನ್ ನಲ್ಲಿ ನಾವು ಪವರ್ ತಗೊಳ್ಳೋದ್ರಿಂದ ಓವರ್ ಹೆಡ್ ಏನು ನೆಸೆಸರಿ ಇರಲ್ಲ. ಹಳೆ ಕಾಲದ ತರ ಓವರ್ ಹೆಡ್ ನೆಸೆಸರಿ ಇರಲ್ಲ. ಸೊ ಇದೊಂದು ಮುಖ್ಯವಾದ ಅಡ್ವಾಂಟೇಜ್ ಆಗುತ್ತೆ. ಹಾಗೂ ಇದರಲ್ಲಿ ಏನಾಗುತ್ತೆ ಅಂತಂದ್ರೆ, ಟನಲ್ ಅಲ್ಲಿ ನೀರು ತುಂಬಿಕೊಂಡ್ಬಿಡುತ್ತೆ. ಬೆಂಗಳೂರಿನಲ್ಲಿ ಮಳೆ ಬರ್ತಾ ಇರುತ್ತೆ ಜಾಸ್ತಿ ಸಾಕಷ್ಟು. ಈ ಟ್ರೈನ್ ಅಲ್ಲಿ ನೀರ್ ತುಂಬಿಕೊಂಡಾಗ ಟ್ರೈನ್ ಮೂವ್ ಆಗಕ್ಕೆ ಆಗಲ್ಲ.
ಅಲ್ಲ, ಈಗ ಈಗ ಆಯ್ತು, ಅಷ್ಟು ರಿಪೀಟ್ ಆಗುತ್ತೆ ಸರ್, ಮತ್ತೆ ರಿಪೀಟ್ ಹೇಳೋದು ಬೇಡ.
ಮೇಲೆ ನಿಂತ್ಕೊಬಿಡುತ್ತೆ.
ಈಗ ಫೈನಲಿ ನೀವು ಅಷ್ಟು ಕಾರಣಗಳು ಕೊಟ್ರೆ ಅವ್ರಿಗೆ ಎಲ್ಲಾ ಸೈಂಟಿಫಿಕ್ ಆಗಿ ಈಗ ಇದನ್ನ ಹೇಗೆ ಯಾಕೆ ಬೇಡ ಅಂತ ಹೇಳ್ತಾ ಇದಾರೆ ಇಷ್ಟು ಕಾರಣಗಳು. ಇನ್ನೇನಾದ್ರು ತಾವು ಸ್ಟಡಿ ಮಾಡಿದಿರಾ ಇನ್ನೇನಾದ್ರು ಇದ್ರ ಬಗ್ಗೆ?
ಒಂದು ಮೂರನೇದು ಟನಲ್, ಕಾಸ್ಟ್ಲಿಯೆಸ್ಟ್ ಟನಲ್ ಡ್ರೈವಿಂಗ್.
ಕಾಸ್ಟ್ಲಿಯೆಸ್ಟ್.
ಕಾಸ್ಟ್ಲಿಯೆಸ್ಟ್ ಅದು ಯಾವತ್ತಿದ್ರು ಡೇಂಜರ್ ಅಲ್ಲೇ. ಅದರ ಬದಲು ನಮ್ ಕಣ್ಣು ಕಾಣಿಸಂತ ಮೆಟ್ರೋ ಹಾಕಿದ್ರೆ ಎಲ್ಲಿ ಇಮಿಡಿಯೇಟ್ ಆಕ್ಷನ್ ತಗೋಬಹುದು ಅದ್ರಲ್ಲಿ ನಾವು. ಈ ಅಂಡರ್ ಗ್ರೌಂಡ್ ಅಲ್ಲಿ ಅಷ್ಟು ಇದು ಬರಲ್ಲ. ನಮ್ಮಲ್ಲಿ ಟೆಕ್ನಾಲಜಿ ಜಾಸ್ತಿ ಇರಲ್ಲ ನಮ್ಮಲ್ಲಿ ಅಂಡರ್ ಗ್ರೌಂಡ್. ಸೊ ಇದರಿಂದ ನಾವು ಯಾವ ಅದು ಸರ್ಕಾರಕ್ಕೆ ಹೆಚ್ಚು ಹಣ ಯಾಕೆ ಖರ್ಚು ಮಾಡಬೇಕು? ಇದನ್ನು ವಾಪಸ್ ಬರುತ್ತೆ ಹಣ ಅಂತ ಹೆಂಗೆ
ಸರ್ಕಾರ ಮಾಡಲ್ವಂತಲ್ಲ ಸರ್, ಯಾವ ಸರ್ಕಾರ ಮಾಡಲ್ವಂತೆ, ಯಾರೋ ಪ್ರೈವೇಟ್ ಅವನ್ ಮಾಡ್ತಾನಂತೆ, ಅವ್ನ್ ಸಂಪಾದನೆ ಮಾಡ್ಕೋತಾನಂತೆ.
ಪ್ರೈವೇಟ್ ಮಾಡಕ್ ಮುಂಚೆ
ಏನ್ ಸರ್?
ಸರ್ಕಾರಕ್ಕೆ
ಸರ್ ಕೇಳಿಸ್ತಲ್ಲ?
ಸರ್ಕಾರಕ್ಕೆ ಅವನು ಸಾಕಷ್ಟು ಹಣ ಕೊಟ್ಟು ಅವನ ಕಡೆ ವರ್ಕ್ ತಗೋಬೇಕು ಅವನು. ಏನ್ ಸುಮ್ನೆ ಕೆಲಸ ಕೊಟ್ಬಿಡ್ತಾರ ಅವನ್ಗೆ? ಸುಮ್ನೆ ಯಾರಿಗೂ ಕೆಲಸ ಕೊಡಲ್ಲ ಸರ್ಕಾರದಲ್ಲಿ. ಸರ್ಕಾರದಲ್ಲಿ ಕಿಕ್ ಬ್ಯಾಕ್ ಅಂತೀವಿ ನಾವ್ ಇದನ್ನ.
ಕಿಕ್ ಬ್ಯಾಕ್.
ಆ ಕಿಕ್ ಬ್ಯಾಕ್ ಅನ್ನು ಸಾಕಷ್ಟು ಅವರೆಲ್ಲ ಚೆನ್ನಾಗಿ ಬೆಳೆದ ಮೇಲೆ ಪರ್ಮಿಷನ್ ಕೊಡ್ತಾರೆ. ಸೊ ಅವ್ರು ಯಾಕೆ ಬರ್ತಾರೆ, ಅಷ್ಟು ಖರ್ಚು ಮಾಡ್ಕೊಟ್ ಬರ್ತಾರೆ. ಅವಾಗ ಕಮ್ಮಿ ಕ್ವಾಲಿಟಿಲಿ ಕೆಲಸ ಮಾಡ್ತಾರೆ ಅವರು. ಸೊ ಇದು ಕೂಡ ಗಮನ ಇಟ್ಕೋಬೇಕು ನಾವು. ಅಂದ್ರೆ ಯಾವ್ದು ಸೈಂಟಿಫಿಕಲಿ ಪ್ರೋವನ್ ಅಂತೀವಿ, ಅಂದ್ರೆ ಪ್ರೂವ್ ಆಗಿರುತ್ತೆ. ಯಾವ್ ತಗೊಂಡ್ರೆ ಅನುಕೂಲ ಆಗುತ್ತೆ ನಿಮ್ಗೆ.
ಟೋಟಲಿ ಇದು ಒಂದು ಕೌ ಪ್ರಾಜೆಕ್ಟ್ ಇದು, ಕೌ ಪ್ರಾಜೆಕ್ಟ್ ಇದು. ಕೌ ಅಂದ್ರೆ ಗೊತ್ತಾಯ್ತಲ್ಲ ಸರ್?
ಗೊತ್ತಾಯ್ತು, ಹಾಲ್ ಕರಿ ಅಂತ ಪ್ರಾಜೆಕ್ಟ್.
ಹೌದು, ಕೌ ಪ್ರಾಜೆಕ್ಟ್.
ಅದನ್ನ ಏನಾಗುತ್ತೆ ಅಂದ್ರೆ ಅಲ್ಲಿಂದ ಯಾವ ಪೊಲಿಟಿಷಿಯನ್ಗೆಲ್ಲ ಹೊಟ್ಟೆ ತುಂಬುತ್ತೆ ಅವಾಗ. ಈಗ ಹೊಸದಾಗಿ ಕಂಡಿಡ್ಕೋತಾರ ಅವರನ್ನು.
ಈ ಒಂದು ಅಂದ್ರೆ ಈ ಇದಿದೆಯಲ್ಲ ಯಾವ್ದು ಫೀಸಿಬಿಲಿಟಿ ಸರ್ವೆ ಆಗಿದ್ಯಾ?
ಇಲ್ಲ, ಸರ್ವೆ.
ಹಲೋ ಸರ್,
ಅವ್ರು ಬೇಕಾಗಿರೋ ಟೀಮ್ ಜೊತೆ ಮಾಡಿಸ್ಕೋತಾರೆ ಅದನ್ನ, ಅದು ಪ್ರಯೋಜನ ಆಗಲ್ಲ.
ಅಲ್ಲ, ಈಗ ಹೆಂಗಿದೆ ಅಂದ್ರೆ, ಈಗ ನಾನು ನೋಡ್ದೆ ಕೆಲವು ಕಡೆ ಸ್ಟಡಿ ಮಾಡ್ದೆ, ಈಗ ಅವ್ರಿಗೆ ಬೇಕಾದಂಗೆ ಅವ್ರಿಗೆ ಸರ್ಕಾರಕ್ಕೆ ಪೂರಕವಾಗಂಗೆ ಒಂದು ವರದಿ ಕೊಡೋ, ಸರ್ವೆ ಕೊಡೋ ಫೇಕ್ ಸಂಸ್ಥೆಗಳು ಹುಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೆ ಈ ದೇಶ ಈ ನಾಡು ಬೇಕಾಗಿಲ್ಲ, ಅವ್ರಿಗೆ ಜನಗಳ ಹಿತಾಸಕ್ತಿ ಬೇಕಾಗಿಲ್ಲ, ಅವ್ರಿಗೆ ಸರ್ಕಾರ ಕೊಡೋ ದುಡ್ಡು ಕೊಟ್ಟರೆ ಸಾಕು, ಅವ್ರು ಎಂತ ವರದಿ ಬೇಕಾದ್ರೆ ಕೂಡ ಕೊಡ್ತಾರೆ.
ಹೌದು ಹೌದು, ಈ ರೀತಿ ಮ್ಯಾಚ್, ಅದೇ ಮ್ಯಾಚ್ ಫಿಕ್ಸಿಂಗ್ ಅಂತ.
That is called match fixing. Yes yes.
So ಈ ತರ ನಮ್ಮ ಸಿಸ್ಟಮ್ ಅಲ್ಲಿ ಇರೋದ್ರಿಂದ ಇದೆಲ್ಲ ಪೊಲಿಟಿಕಲ್ ಬಿಡೋದ್ ಬದಲು ಟೆಕ್ನಾಲಜಿ ಇದಕ್ಕೆ ಸೇವೆಗೆ ಬಿಡ್ಬೇಕು ಇದನ್ನ.
ಟೆಕ್ನಿಕಲ್ ಕಮಿಟಿಗೆ ಬಿಡಬೇಕೆ ಹೊರತು ಇದನ್ನ ಪೊಲಿಟಿಕಲ್ ಕಮಿಟಿ ಡಿಸೈಡ್ ಮಾಡಾಗಿಲ್ಲ.
ಈಗ ಟೆಕ್ನಿಕಲ್ ಕಮಿಟಿ ಮಾಡಿದಾರಾ ಇದ್ರಲ್ಲಿ?
ಇಲ್ವಲ್ಲ, ಮಾಡೇ ಇಲ್ವಲ್ಲ.
ಮಾಡೇ ಇಲ್ಲ, ಒಂದ್ಸಲ ಚರ್ಚೆಗೆ ಬಂದಿಲ್ಲ.
ಚರ್ಚೆಗೆ ಪೊಲಿಟಿಷಿಯನ್ ಕೂತ್ಕೊಂಡು ಮಾಡಂತ ಕೆಲಸ ಅಲ್ಲ.
ಅಂದ್ರೆ ಪೊಲಿಟಿಕಲ್ ಡಿಸಿಷನ್ ಆಗ್ತಾ ಇದೆ, ಟೆಕ್ನಿಕಲ್ ಡಿಸಿಷನ್ ಆಗ್ತಾ ಇಲ್ಲ.
ಅದು ಟೆಕ್ನಿಕಲ್ ಅತಿ ಮುಖ್ಯವಾದದ್ದು ಟೆಕ್ನಿಕಲ್. ಸೊ ಅಲ್ಲಿಂದ ಬೇಸಿಕ್ ಇಂದ ನಾವುಗಳು IIT ಮಾಡ್ಕೊಂಡ್ ಬಂದು ಇದೇ ಸಬ್ಜೆಕ್ಟ್ ಸ್ಪೆಷಲೈಸ್ ಮಾಡಿರೋದು, ಕಾಲೇಜ್ ಪ್ರೊಫೆಸರ್ ಆಗಿರೋರು ಇದೇ ಸಬ್ಜೆಕ್ಟ್ ಪಾಠ ಮಾಡಿರೋದು 30-42 ವರ್ಷ. ಸೊ ನಮ್ಗೆ ಪ್ರತಿ ಸಾಧಕ ಬಾಧಕಗಳು ಪ್ರತಿಯೊಂದು ಗೊತ್ತಿರುತ್ತೆ.
Yes sir, yes sir, yes.
ಎಷ್ಟು ಕಡೆ ಅಡ್ವೈಸ್ ಮಾಡಿದೀವಿ different ಸರ್ಕಾರಗಳಿಗೆ.
Yes sir, ಈಗಿನ ಸರ್ಕಾರಕ್ಕೆ ಕೊಟ್ಟಿದ್ದೀರಾ ವರದಿ? ಕೊಟ್ಟಿದ್ದೀರಾ ನೀವೇನಾದ್ರು?
ಸರ್ಕಾರಕ್ಕೆ ಬೇಡ ಅಂತ ಹೇಳಿದೀನಿ ಹೊರತು ನಾನೇ ಫಸ್ಟ್ ಸುಮಾರು ಒಂದು 10 ವರ್ಷದ ಹಿಂದೆ.
ಅಲ್ಲ, 10 ವರ್ಷದ ಬಿಡಿ ಸರ್, ಈಗ ಪ್ರಸ್ತುತ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಕೊಟ್ಟಿದ್ದೀರಾ ವರದಿ?
ಈಗ ಯಾರು ಕೊಡ್ತಾರೆ ಕೇಳ್ತಾರೆ ನಮ್ಮನ್ನ.
ನಿಮ್ಮನ್ನ ಯಾರು ಕೇಳೋರಿಲ್ಲ. ಓಕೆ,
ಕೇಳಿದ್ರೆ ಕೊಡ್ಬೋದು, ನಾವು ಕೇಳಿದ್ರೆ ಕೊಡಂಗಿಲ್ಲ ನಮ್ಗೆ. ನಿನ್ನ ಕೇಳಿದ್ವಾ ಅಂತಾರೆ ಅವರು.
ಅಲ್ಲ ಆಯ್ತು, IIT ಇದೆಯಲ್ಲ ಸರ್ಕಾರದ್ದು.
IIT ನಂಬದಿಲ್ಲ, IIT ಹೋಗಲ್ಲ ಅವರು. ಅವ್ರೇನ್ ಗೊತ್ತಾ, ಅವರು ಮಾಡಬೇಕು ಮಾಡ್ಬೇಕು, ಏನಾರ ಹಾಕೊಳ್ಳಿ, ಜನ ಸತ್ರ ಏನು ಅವ್ರಿಗೊಂದಿಷ್ಟು ದುಡ್ಡು ಬಿದ್ದಾಕಿದ್ರೆ ಅದಕ್ಕೆ ಬೇರೆ ಮಾಡ್ಕೋತಾರ. ಅವಾಗ ಜನಗಳು ತೊಂದರೆ ಆದ್ರೆ ಅವ್ರ ಸಂತೋಷ ಜಾಸ್ತಿ ಆಗತ್ತೆ ಅವ್ರಿಗೆ.
ಜನಗಳಿಗೆ ತೊಂದರೆ ಆದಷ್ಟು ರಾಜಕಾರಣಿಗಳಿಗೆ ಖುಷಿ, ಸಂತೋಷ
ಆಗುತ್ತೆ. ಯಾಕಂದ್ರೆ ಅವ್ರು ಕಾಂಪನ್ಸೇಷನ್ ಅಂತ ಕೊಡ್ತಾರೆ, ಅದೆಲ್ಲ ಒಂದಿಷ್ಟು ಕೋಟಿ ಇಷ್ಟು ಕೊಡ್ಬೇಕು ನಿಮ್ಗೆ, ಇಷ್ಟರಲ್ಲಿ ಇಷ್ಟು ಕೊಡ್ತಾರೆ ನಮ್ಗೆ ವಾಪಸ್ಸು. ಸಿ ಇದ್ರದ್ದು ಯಾವ ಡಿಫ್ರೆಂಟ್ ಈಕ್ವೇಶನ್ಸ್ ಇರುತ್ತೆ ಅದರಲ್ಲಿ. ಇದು ಯಾರು ಬರಲ್ಲ, ರಾಮ ಲಕ್ಷ್ಮಣ ಸೀತಾ ಯಾರು ಬರಲ್ಲ ಇದಕ್ಕೆಲ್ಲ ಅವಾಗ. ಸೊ ಏನ್ ಸುಮ್ನೆ ನಾವು ಒಪ್ಕೊಳ್ಳೋಕ್ಕಿಂತ ಮುಂಚೆ ಇದು ಸರಿ ಇದು ಬೇಕಾ ಬೇಡವಾ, ಬೇಕು ಅಂತಂದ್ರೆ ಏನೇನ್ ತೊಂದರೆ ಇದೆ, ಹೆಂಗೆ ಹೆಂಗೆ ಅಟೆಂಡ್ ಮಾಡ, ಆ ರೀತಿ ಸ್ಟಡಿಗಳೇ ಆಗ್ಬೇಕು.
Yes sir,
ಅದನ್ನೆಲ್ಲ ಮುಚ್ಚಿಬಿಟ್ಟು ಬರೀ ಒಂದು ಬೇಕೇ ಬೇಕು ಬೇಕೇ ಬೇಕು ಅನ್ನೋ ಜನಗಳನ್ನ ಸೃಷ್ಟಿ ಮಾಡ್ತಾರೆ ಅವರು.
Yes sir, yes. ಈಗ ಕೊನೆಗೆ ಅಂತಿಮವಾಗಿ ಸರ್, ಲಕ್ಸಂಬರ್ಗ್ ಒಂದು ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ನಮ್ಮ ಬೆಂಗಳೂರಿಗೆ ಒಂದು ಮಾದರಿ ಆಗ್ಬಲ್ದಾ?
ಸಿಕ್ಕ ಬೆಂಗಳೂರು ಅದು ಆಗುತ್ತೆ. ಲಕ್ಷ್ಮೀಬರ್ಗ್ UK ನಲ್ಲಿ ಬಹಳ ವರ್ಷಗಳಿಂದ ಟನಲ್, ಲಂಡನ್ ನಲ್ಲಿ oldest tunnel in the world ಇದೆ. ಅದರಿಂದ ಅದು ನೋಡ್ಕೊಂಡು ಅವರು ಆಪರೇಟ್ ಮಾಡ್ತಾರೆ ಹೊರತು ಅವೆಲ್ಲಾನು ನಾವೇ ಇವಾಗ ಮಾಡಕ್ ಹೋಗಲ್ಲ ಯಾರು ಟನಲ್. ಈಗ ಟನಲ್ ಮಾಡಿದಷ್ಟು ಡೇಂಜರ್ ಆಗುತ್ತೆ ಈಗ.
Yes sir, yes sir, yes.
ಹಾಗೆ ನೆಲದ ಒಳಗಡೆ ಏನ್ ನಡೀತಾ ಇದೆ ಗೊತ್ತಿರಲ್ಲ. ನಾವು ಲಾಲ್ಬಾಗ್ ನಲ್ಲಿ ಗ್ರಾನೈಟ್ ರಾಕ್ ಇದೆ ಅಲ್ಲಿ, ಲಾಲ್ಬಾಗ್ ಬಂಡೆ, ಅಲ್ಲಿ ಹೋಗಿ ಟೆಸ್ಟ್ ಮಾಡಿ ಬೆಂಗಳೂರು ಪೂರ್ತಿ ಇದೆ ಅಂತ ಹೇಳಕ್ಕೂ ಆಗೋದಿಲ್ಲ.
Yes sir, yes.
ಪ್ರತಿಯೊಂದು ಕಡೆ ಟೆಸ್ಟ್ ಆದ್ಮೇಲೆ ಇವರು ಮ್ಯಾನಿಪುಲೇಟ್ ಅಂತಾರೆ ಇದನ್ನ, ಆ ರಿಪೋರ್ಟ್ ನ ಮ್ಯಾನಿಪುಲೇಟ್ ಮಾಡಿ ಹಾಕ್ಬಿಡ್ತಾರೆ.
ಹೌದು, ಎಲ್ಲ ನಾವು ಸ್ಟಡಿ ಮಾಡಿದೀವಿ, ಅದು ಮ್ಯಾನಿಪುಲೇಟ್ ರಿಪೋರ್ಟೆಡ್ ಎಲ್ಲ ಸಿಗ್ತಾ ಇದಾವೆ. ಓಕೆ.
ಸೊ ಈ ತರ ಮಾಡೋದ್ರಿಂದ ಏನು ಬಹಳ ಕಷ್ಟ ಆಗುತ್ತೆ ಇದು.
Yes, thank you sir, thank you. ಮಾತನಾಡಿ ಧನ್ಯವಾದ ಸರ್, ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.